ಪ್ರೀತಿಯ ವಿದ್ಯಾರ್ಥಿಗಳೇ, welcome back to YouTube channel. Puthi Narasimhachar ಅವರ ಕವಿ ಪರಿಚಯವನ್ನು ನೋಡೋಣ. 3 ಅಂಕಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ಬರೆದಿದ್ದೀನಿ ಮಕ್ಕಳ. ಯಾಕಂತಂದರೆ 16 ಕವಿಗಳನ್ನ ನೀವು ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಪಾಠದ ಹೆಸರು ಶಬರಿ, ಕವಿ ಪೂತಿ ನರಸಿಂಹಾಚಾರ್. ಇವರು ಸಾವಿರ ಶಕ 1905ರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದರು. ಇವರು ಶಬರಿ, ಅಹಲ್ಯ, ಗೋಕುಲ ನಿರ್ಗಮನ, ಹಣತೆ, ಗಣೇಶ ದರ್ಶನ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಹಂಸದಮಯಂತಿ ಮತ್ತು ಇತರ ರೂಪಕಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶ್ರೀಹರಿಚರಿತೆ ಕೃತಿಗೆ ಪಂಪ ಪ್ರಶಸ್ತಿ ಲಭಿಸಿದೆ. ಪೂರ್ವಕತೆ ನೋಡೋಣ. ರಾಮಾಯಣ ಮಹಾಕಾವ್ಯವು ಭಾರತೀಯರ ಪವಿತ್ರ ಗ್ರಂಥಗಳಲ್ಲಿ ಒಂದು. ಶ್ರೀರಾಮನ ಗುಣ ಸ್ವಭಾವಗಳ ಸೆಳೆತಕ್ಕೆ ಸಿಕ್ಕಿ ಅವನನ್ನು ಕಾಣುವುದೇ ಜೀವನದ ಏಕೈಕ ಗುರಿ ಎಂದು ಭಾವಿಸಿದ್ದ ಅಸಂಖ್ಯಾತ ಭಕ್ತರಲ್ಲಿ ಶಬರಿಯೂ ಒಬ್ಬಳು. ಈಕೆ ಮತಂಗ ಋಷಿಯ ಆಶ್ರಮದಲ್ಲಿದ್ದವಳು. ಮತಂಗರು ದಿವ್ಯಲೋಕವನ್ನು ಸೇರಿದ ಬಳಿಕ ರಾಮಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕಾಗಿ ಕಾದಿದ್ದಳು. ಸೀತಾ ಅಪಹರಣದ ಅನಂತರ ಶೋಕತಪ್ತರಾದ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಿರುವಾಗ ತಪಸ್ವಿಯಾದ ಧನು ಎಂಬುವನ ಸೂಚನೆಯಂತೆ ಮತಂಗಾಶ್ರಮವನ್ನು ಪ್ರವೇಶಿಸುತ್ತಾರೆ. ಅಲ್ಲಿ ಶ್ರೀರಾಮನ ಬರುವಿಕೆಗಾಗಿ ಕಾದು ಕಾದು ಕಾತರಿಸಿ ಮುಪ್ಪಾಗಿ ಭಕ್ತಿಯೇ ರೂಪುಗೊಂಡಂತೆ ಇದ್ದ ಶಬರಿಯನ್ನು ದರ್ಶಿಸುತ್ತಾರೆ. ತನ್ನ ಆರಾಧ್ಯ ದೈವ ಶ್ರೀರಾಮನನ್ನು ಕಂಡು ಆನಂದಿಸಿ ಧನ್ಯತೆಯ ಭಾವನೆಯಿಂದ ಮುಕ್ತಿಯನ್ನು ಬಯಸಿದ ಶಬರಿಗೆ ಶ್ರೀರಾಮನು ಮುಕ್ತಿಯನ್ನು ಕರುಣಿಸಿದ ಸಂದರ್ಭವೇ ಈ ಗೀತನಾಟಕ. ಮತಂಗ ಋಷಿಗಳ ಆಶ್ರಮದಲ್ಲಿ ಶಬರಿ ರಾಮನಿಗಾಗಿ ಕಾಯುತ್ತಾ ಹಂಬಲಿಸುತ್ತಾ ಕುಳಿತಿದ್ದಾಳೆ. ಎಲೆಗಳಿಂದ ತಯಾರಿಸಿರುವಂತಹ ಗುಡಿಸಲು ಅದಾಗಿರುತ್ತದೆ. ಅವಳು ತಪಸ್ವಿನಿ, ವಯಸ್ಸಾದಂತಹ ವೃದ್ಧೆ, ನೋಡುವುದಕ್ಕೆ ಬುದ್ಧಿಹೀನಳಂತೆ ಕಾಣುತ್ತಿದ್ದಾಳೆ. ನೀನು ಎಲ್ಲಿ ಇದೀಯಾ ನನಗೆ ಗೊತ್ತಿಲ್ಲ, ನನ್ನ ನೋಡಲು ಬರುತ್ತೀಯಾ ಎನ್ನುವ ನಂಬಿಕೆಯಲ್ಲಿ ನಾನಿದ್ದೇನೆ, ನಿನ್ನ ಬರುವಿಕೆಗಾಗಿ ಹುಚ್ಚಿ ರೀತಿ ಕಾಯುತ್ತಿರುವೆ. ರಾಮ ಲಕ್ಷ್ಮಣರು ಪ್ರವೇಶಿಸುತ್ತಾರೆ. ರಾಮ ಲಕ್ಷ್ಮಣನ ಜೊತೆ ಹೀಗೆ ಹೇಳುತ್ತಾನೆ. ಭೂಮಿಜಾತೆ ಪದದ ಅರ್ಥ, ಜನಕ ಮಹಾರಾಜನು ಭೂಮಿಯನ್ನು ಉಳುಮೆ ಮಾಡುವಾಗ ದೊರೆತಂತಹ ಶಿಶುವೇ ಈ ಸೀತೆ. ಸೀತೆಗೆ ಇನ್ನೊಂದು ಹೆಸರು ಭೂಮಿ ಜಾತೆ ಅಂತ. ಕಾಮಕಲ್ಪಲತೆ ಅಂದರೆ ಕಾಮಿಸಿದ್ದನ್ನು, ಅಂದರೆ ಬಯಸಿದ್ದೆಲ್ಲವನ್ನ ಕೊಡುವವಳು ಯಾರು ಅಂದರೆ ಸೀತೆ. ಸೀತೆಯ ಅಪಹರಣ ಆಗಿದೆ. ಆದ ಕಾರಣ ರಾಮ ಹೇಳುತ್ತಾನೆ, ಸೀತೆ ದೊರೆಯುವಳೆ? ಆತ್ಮಕಲ್ಪಲತೆ ಆ ಚೆಲುವೆ ನನಗೆ ದೊರೆಯುವಳೆ? ಓ ಗಿರಿವನವೇ ಹೇಳಿರಿ, ನನ್ನ ಸೀತೆ ದೊರೆಯುತ್ತಾಳೆಯೇ? ಈ ದುಃಖ ತಡೆಯಲಾಗುತ್ತಿಲ್ಲ. ಲಕ್ಷ್ಮಣ ಹೇಳುವ ಮಾತು, ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನು ಜಗತ್ತಿಗೆ ಬೆಳಕನ್ನು ನೀಡುವವನು. ಅವನೇ ಬೆಳಕನ್ನು ನೀಡದೆ ಹೋದರೆ ಜಗತ್ತು ಕತ್ತಲಾಗುತ್ತದೆ. ಅದೇ ರೀತಿ ನೀನೇ ಧೈರ್ಯ ಕಳೆದುಕೊಂಡರೆ ನಮಗೆಲ್ಲ ಧೈರ್ಯ ನೀಡುವವರು ಯಾರು? ರಾಮ ಹೇಳುತ್ತಿದ್ದಾನೆ, ಸೀತೆಯ ನೆನಪಿನಲ್ಲಿ ನನ್ನ ಆತ್ಮ ಸಿಲುಕಿದೆ. ಕಣ್ಣು ಮುಚ್ಚಿದರೂ ತೆರೆದರೂ ಸೀತೆಯ ನೆನಪಾಗುತ್ತಿದೆ. ಅವಳ ಅಗಲಿಕೆಯಿಂದ ಶೋಕ ದುಃಖ ಅನಿವಾರ್ಯ ಆಗಿದೆ. ಅಲ್ಲಿ ನೋಡು ಲಕ್ಷ್ಮಣ, ತಪಸ್ವಿಗಳ ವಾಸಸ್ಥಳ ಕಾಣಿಸುತ್ತಿದೆ. ಇದನ್ನು ನೋಡಿ ಮತ್ತೆ ನೆನಪಾಗುತ್ತಿದ್ದಾಳೆ ಸೀತೆ ಎನ್ನುತ್ತಾನೆ. ಚಿತ್ರಕೂಟ ಒಂದು ಪರ್ವತ, ಉತ್ತರ ಭಾರತದ ಪಯೋಷ್ಣಿ ನದಿಯ ಪಕ್ಕದಲ್ಲಿದೆ. ಶ್ರೀರಾಮನು ಸೀತಾ ಲಕ್ಷ್ಮಣರೊಂದಿಗೆ ಅರಣ್ಯವಾಸಕ್ಕೆ ಹೊರಟಾಗ ಮೊತ್ತ ಮೊದಲು ಇಲ್ಲಿ ಆಶ್ರಮವನ್ನು ಕಟ್ಟಿಕೊಂಡನು. ಭರತನು ಶ್ರೀರಾಮನನ್ನು ಭೇಟಿಯಾಗಿ ಆತನ ಪಾದುಕೆಗಳನ್ನು ಇಲ್ಲಿ ಪಡೆದನು. ಆಗ ಲಕ್ಷ್ಮಣ ಹೇಳುತ್ತಾನೆ, ಹೌದು, ಚಿತ್ರಕೂಟವೇ ನೆನಪಿಗೆ ಬರುತ್ತಿದೆ. ಆಗ ಅತ್ತಿಗೆನೂ ಜೊತೆ ಇದ್ದರು, ಚೆನ್ನಾಗಿತ್ತು. ಆದರೆ ನಾನು ಪಾಪಿ, ಅತ್ತಿಗೆಯನ್ನು ಒಂಟಿಯಾಗಿ ಬಿಟ್ಟೆ. ನಾನು ಬೇರೆ ಕಡೆ ಹೋಗಿದ್ದರಿಂದ ಹೀಗೆ ಆಗಿದೆ. ಇದಕ್ಕೆಲ್ಲ ನಾನೇ ಕಾರಣ ಎಂದು ಲಕ್ಷ್ಮಣ ಬೇಜಾರಿನಿಂದ ಹೇಳುತ್ತಾನೆ. ಆಗ ರಾಮ ಲಕ್ಷ್ಮಣನನ್ನು ಸಮಾಧಾನ ಮಾಡುತ್ತಾನೆ. ಧನು ದಂಡಕಾರಣ್ಯದಲ್ಲಿ ವಾಸ ಮಾಡುತ್ತಿದ್ದ ಕಬಂಧ ಎಂಬ ಹೆಸರಿನ ರಾಕ್ಷಸ. ಹಿಂದಿನ ಜನ್ಮದಲ್ಲಿ ವಿಶ್ವಾವಸು ಎಂಬ ಗಂಧರ್ವನಾಗಿದ್ದ ಈತ ಸ್ಥೂಲಶಿರನೆಂಬ ಮುನಿಯನ್ನು ಅಪಮಾನಿಸಿದ್ದರಿಂದ ರಾಕ್ಷಸನಾಗಿ ಜನಿಸಿದ. ಒಮ್ಮೆ ಇಂದ್ರನ ವಜ್ರಾಯುಧದ ಪ್ರಹಾರದಿಂದ ಇವನ ಮುಖ ಕುಸಿದು ಹೊಟ್ಟೆಯೊಳಗೆ ಸೇರಿಕೊಂಡಿತು. ಹಾಗಾಗಿ ಈತನಿಗೆ ಉದರಮುಖ ಎಂಬ ಹೆಸರು ಬಂತು. ರಾಮ ಲಕ್ಷ್ಮಣರಿಂದ ಈತನಿಗೆ ಶಾಪ ವಿಮೋಚನೆಯಾಯಿತು. ಶಬರಿಯ ವೃತ್ತಾಂತವನ್ನು ರಾಮನಿಗೆ ತಿಳಿಸಿದ ಈತ ಸುಗ್ರೀವನಲ್ಲಿ ಸಖ್ಯ ಮಾಡಿ ಸೀತೆಯನ್ನು ಮರಳಿ ಪಡೆಯಬಹುದು ಎಂಬ ಸಲಹೆಯನ್ನು ನೀಡುತ್ತಾನೆ.
ಮರುಗಬೇಡ ತಮ್ಮಯ್ಯ, ಆದುದು ಆಗಿ ಹೋಗಿದೆ. ಹೀಗೆ ಆಗಬೇಕು ಅಂತ ಇತ್ತು ಅನಿಸುತ್ತಿದೆ. ಧನು ಹೇಳಿದ ದಾರಿಯಲ್ಲಿಯೇ ಬರುತ್ತಾ ಇದ್ದೀವಿ ಅಲ್ಲವೇ? ಇದು ಶಬರಿಯ ಆಶ್ರಮ ತಾನೇ? ಅಲ್ಲಿ ನೋಡು ಲಕ್ಷ್ಮಣ, ವಯಸ್ಸಾದವರು ನಮ್ಮ ಕಡೆ ಬರುತ್ತಿದ್ದಾರೆ. ಇದರ ಸಾರ ಏನಿರಬಹುದು? ಲಕ್ಷ್ಮಣ ರಾಮನಿಗೆ ಹೇಳುತ್ತಾನೆ, ಅಣ್ಣ ಬಾ, ನಾವಿಬ್ಬರು ಮರೆಗೆ ಹೋಗೋಣ. ಮರೆಯಲ್ಲಿ ಇಬ್ಬರು ಬಚ್ಚಿಟ್ಟುಕೊಳ್ಳುವರು. ಶಬರಿ ತಳಿರು ಹೂವು, ಹಣ್ಣು ಹಂಪಲುಗಳನ್ನು ತಲೆ, ಕಂಕುಳು, ಕೈಯಲ್ಲಿ ಹಿಡಿದುಕೊಂಡು ಬರುವಳು. ಶಬರಿ ಹಾಡಿಕೊಂಡು ಬರುತ್ತಿದ್ದಾಳೆ, ರಾಮ ಬಾರದೆ ನನಗೇನು ತೋರುತ್ತಿಲ್ಲ. ರಾಮ ರಾಮ ತಿಂದರೆ ಮಾತ್ರ ಈ ಹಣ್ಣುಗಳ ರುಚಿ ಹೆಚ್ಚುವುದು. ಹೇ ರಾಮ, ಕಡುಸವಿಯಾದ ಹಣ್ಣುಗಳನ್ನು ಸಂಗ್ರಹಿಸಿದ್ದೇನೆ. ಹಲವಾರು ಹೂವುಗಳಿಂದ ಮಕರಂದವನ್ನು ಸಂಗ್ರಹಿಸಿಟ್ಟಿದ್ದೇನೆ. ಮೊಸರು, ತುಪ್ಪ, ಹಾಲು, ಜೇನುತುಪ್ಪ, ಸಕ್ಕರೆ ಮಿಶ್ರಿತ ಪಾನೀಯವಾದ ಈ ಮಧುಪರ್ಕವನ್ನು ನಾನು ಯಾರಿಗೆ ಯಾರಿಗೆ ಕೊಡಲಿ? ರಾಮ ಬಾರದೆ ನನಗೇನು ತೋರದು. ಮುಂದುವರಿದು ಹೀಗೆ ಹೇಳುತ್ತಾಳೆ, ಬಾ ರಾಮ ಬಾ, ನೀನು ಬಾರದೆ ಹಗಲು ಯಾವುದು ರಾತ್ರಿ ಯಾವುದು ಒಂದೂ ತಿಳಿಯುತ್ತಿಲ್ಲ. ಹಣ್ಣುಗಳನ್ನು ತೆಗೆದುಕೋ, ಹೂವುಗಳನ್ನು ತೆಗೆದುಕೋ, ನನ್ನ ಮೊರೆಯನ್ನು ಕೇಳಿಸಿಕೋ ರಾಮ. ರಾಮ ಬಾರದೆ ನನಗೇನು ಸೇರುತ್ತಾ ಇಲ್ಲ. ಪರ್ಣಶಾಲೆಗೆ ಹೋಗುವಳು. ರಾಮ ಲಕ್ಷ್ಮಣರು ಕಾಣಿಸಿಕೊಳ್ಳುತ್ತಾರೆ. ರಾಮ ಹೇಳುತ್ತಿದ್ದಾನೆ, ನನಗಾಗಿ ಹಂಬಲಿಸುವ ಈ ಜಟಿಲ ಕಬರಿ ಶಬರಿ, ಉದರ ಮುಖದವನು ಅಂದರೆ ಧನು ಹೇಳಿದ ಶಬರಿ ಇವಳೇ. ನನ್ನಿಂದ ಯಾವ ಉಪಕಾರನೂ ಇವಳಿಗೆ ಇಲ್ಲ, ಆದರೂ ಕೂಡ ನೆನೆಯುತ್ತಿದ್ದಾಳೆ ಪ್ರೀತಿಯಿಂದ. ಈಕೆಯ ಭಕ್ತಿಯನ್ನು ಪ್ರೀತಿಯನ್ನು ನೋಡಿ ನನಗೆ ನಾಚಿಕೆ ಆಗುತ್ತಿದೆ ಎಂದು ಹೇಳುತ್ತಾನೆ. ಲಕ್ಷ್ಮಣ ಹೇಳುತ್ತಾನೆ, ನಿನ್ನ ನೋಡದೆ ಇಷ್ಟು ಆರಾಧಿಸುತ್ತಿದ್ದಾಳೆ, ಇನ್ನು ನಿನ್ನ ನೋಡಿದ ಬಳಿಕ ಏನಂತಾಳೋ ಈ ಶಬರಿ. ರಾಮ ಹೇಳುವ ಮಾತು, ನಮ್ಮ ರೂಪಕ್ಕಿಂತ ನಮ್ಮ ಹೆಸರಿಗೆ ಶಕ್ತಿ ಇದೆ. ನಮ್ಮ ನೋಡಿದ ಮೇಲೆ ಅವಳು ಪಡುವ ಆನಂದ ತಿಳಿಯುವುದು. ಲಕ್ಷ್ಮಣ ಹೇಳುವ ಮಾತು, ಅಣ್ಣ, ನಿನ್ನ ಪ್ರತಿನಿತ್ಯ ನಾನು ನೋಡಿದರೂ ನೋಡುವ ಆಸೆ ನಿಂತಿಲ್ಲ. ಇನ್ನು ಶಬರಿ ಒಮ್ಮೆಯೂ ನಿನ್ನ ನೋಡಿಲ್ಲ, ಇನ್ನು ಎಷ್ಟು ಆಶ್ಚರ್ಯ ಪಡುತ್ತಾಳೆ. ಪರೀಕ್ಷೆ ಮಾಡುವ ಬಾ, ಶಬರಿಯ ಆಶ್ರಮ ಇದು.
ರಾಮ: ನಡೆ ಮುಂದೆ ಲಕ್ಷ್ಮಣ. ಲಕ್ಷ್ಮಣ: ಇಂದು ನೀನೇ ಮುಂದೆ ಹೋಗು. ನಿನ್ನ ಹಿಂದೆ ನಾನು. ಮೊದಲ ನೋಟಕ್ಕೆ ನೀನು ಕಾಣಬೇಕು, ನಂತರ ನಾನು. ಇದುವರೆಗೂ ಶಬರಿ ಪಾಠದ ಪೂರ್ವಕತೆ, ಕವಿಯ ಪರಿಚಯ ನಿಮಗೆಲ್ರಿಗೂ ಕೂಡ ಅರ್ಥ ಆಗಿದೆ. ಮತ್ತು ರಾಮ ಲಕ್ಷ್ಮಣ ಇಬ್ಬರು ಸೀತೆಯನ್ನು ಹುಡುಕಿಕೊಂಡು ಶಬರಿಯ ಆಶ್ರಮವನ್ನು ತಲುಪಿದ ರೀತಿ ಇನ್ನು ಇದುವರೆಗೂ ನೋಡಿದ್ದೀರಾ, ಎಲ್ರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ಕೋತೀನಿ. ಕೊನೆಯದಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.